ನೀರು ಜೀವಜಲ, ನಮ್ಮ ದೇಹಕ್ಕೆ ತುಂಬಾ ಅವಶ್ಯಕ. ನಾವು ಬೆಳಗ್ಗೆ ಎದ್ದಾಗಿನಿಂದನೂ ಸಾಕಷ್ಟು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾನೆ ಇರ್ತೀವಿ. ಅದೇ ರೀತಿಯಾಗಿ ನಮ್ಮ ದೇಹದ ಒಳಗಡೆ ಕೂಡ ಸಾಕಷ್ಟು ಕಾರ್ಯಗಳು, ಕೆಲಸಗಳು ನಡೀತಾ ಇರತ್ತೆ. ಇದನ್ನು ಆಂತರಿಕ ಕ್ರಿಯೆಗಳು ಅಂತ ಹೇಳ್ತೀವಿ. ಅಂದರೆ ಆಹಾರ ಜೀರ್ಣ ಆಗೋದಿರ್ಬೋದು ಅಥವಾ ರಕ್ತ ಉತ್ಪತ್ತಿ ಆಗೋದಿರ್ಬೋದು, ಹೀಗೆ ಸಾಕಷ್ಟು ಕಾರ್ಯಗಳು ನಮಗೆ ತಿಳಿಯದೇ ನಡೀತಾ ಇರುತ್ತೆ. ಇನ್ನು ನಾವು ಕೆಲಸ ಮಾಡ್ತಾ ಇದ್ದರೂ ಸರಿ ಅಥವಾ ನಾವು ನಿದ್ದೆ ಮಾಡ್ತಾ ಇದ್ದರೂ ಕೂಡ ನಮ್ಮ ದೇಹದ ಆಂತರಿಕ ಭಾಗಗಳು ಅದರ ಕೆಲಸವನ್ನು, ತಮ್ಮ ತಮ್ಮ ಕೆಲಸವನ್ನು ಮಾಡ್ತಾನೆ ಇರ್ತವೆ. ಇವೆಲ್ಲ ಸುಗಮವಾಗಿ ನಡೆಯಬೇಕಾದರೆ ನೀರಿನ ಅವಶ್ಯಕತೆ ಅಷ್ಟೇ ಪ್ರಮುಖವಾಗಿರುತ್ತದೆ. ಇನ್ನು ವಾಹನಕ್ಕೆ ಇಂಧನದ ಅವಶ್ಯಕತೆ ಯಾವ ರೀತಿಯಾಗಿ ಇರುತ್ತದೋ ಅದೇ ರೀತಿಯಾಗಿ ನಮ್ಮ ದೇಹಕ್ಕೆ ನೀರಿನ ಅವಶ್ಯಕತೆ ಅಷ್ಟೇ ಮುಖ್ಯವಾಗಿರುತ್ತದೆ. ನಮ್ಮ ದೇಹ 70% ಭಾಗದಷ್ಟು ನೀರಿನಿಂದ ಕೂಡಿರುತ್ತದೆ. ನೀರು ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕಾಗಿರುವಂಥ ಒಂದು ಬಹುಮುಖ್ಯವಾಗಿರುವಂಥ ಒಂದು ಅಂಶ ಅಂತಲೇ ಹೇಳ್ಬೋದು. ಇನ್ನು ದಿನದಲ್ಲಿ ನಾವು ಸಾಕಷ್ಟು ನೀರನ್ನು ಕುಡಿತಾನೇ ಇರ್ತೀವಿ. ಆದರೆ ದಿನದಲ್ಲಿ ನಾವು 2 ರಿಂದ 3 ಬಾರಿ ಆದರೂ ಬಿಸಿ ನೀರು ಅಥವಾ ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿಯುವಂಥ ಅಭ್ಯಾಸ ಮಾಡಿಕೊಳ್ಳೋದ್ರಿಂದ ದೇಹವನ್ನು ಸಾಕಷ್ಟು ಅಪಾಯಗಳಿಂದ ರಕ್ಷಿಸ್ಕೊಳ್ಬೋದು. ಇನ್ನು ಒಂದು ವೇಳೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರನ್ನು ಕುಡಿಯುವಂಥ ಅಭ್ಯಾಸವಿದೆ ಅಂತಂದರೆ ಅದರಿಂದ ಯಾವುದೆಲ್ಲ ಉಪಯೋಗ ನಮ್ಮ ದೇಹಕ್ಕೆ ಇದೆ ಅಂಥೇಳಿ ನೋಡ್ತಾ ಹೋಗೋಣ. ನೀರನ್ನು ಬಿಸಿ ಮಾಡೋದ್ರಿಂದ ಹಾನಿಕಾರಕ ಸೂಕ್ಷ್ಮಜೀವಿಗಳೆಲ್ಲ ನಾಶ ಆಗುತ್ತವೆ. ಹಾಗೆಯೇ ಈ ನೀರು ಮಿನರಲ್ ವಾಟರ್ಗಿಂತಲೂ ಶುದ್ಧವಾಗಿರುತ್ತದೆ. ಆದ್ದರಿಂದ ಸಾಧ್ಯ ಆದಷ್ಟು ನಾವು ಕುಡಿಯುವಂಥ ನೀರನ್ನು ಬಿಸಿ ಮಾಡಿ ನಂತರ ಕುಡಿಯೋದು ತುಂಬಾ ಒಳ್ಳೆಯದು. ಇನ್ನು ಬೆಳಗ್ಗೆ ನಿದ್ದೆಯಿಂದ ಎದ್ದ ತಕ್ಷಣ ಅಥವಾ ರಾತ್ರಿ ಮಲಗೋದಕ್ಕೆ 1 ಗಂಟೆಗಳ ಮೊದಲು ನಾವು ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿಯೋದ್ರಿಂದ ಅದು ನಮ್ಮ ದೇಹವನ್ನು ಡಿಟಾಕ್ಸಿಫೈ ಮಾಡುತ್ತೆ. ಅಂದರೆ ದೇಹದಲ್ಲಿ ಇರುವಂಥ ವಿಷ ಪದಾರ್ಥಗಳನ್ನು ಹೊರ ಹಾಕೋದಕ್ಕೆ ಸಹಾಯಕವಾಗುತ್ತೆ. ಇನ್ನು ಬೆಳಗ್ಗೆನೆ ಖಾಲಿ ಹೊಟ್ಟೆಗೆ ನಾವು ಬಿಸಿ ನೀರನ್ನು ಕುಡಿಯೋದ್ರಿಂದ ದೇಹ ಶುದ್ಧಿ ಆಗ್ತಾ ಹೋಗುತ್ತೆ. ಬಿಸಿ ನೀರನ್ನು ಕುಡಿದ ತಕ್ಷಣ ದೇಹದ ಉಷ್ಣತೆ ಸ್ವಲ್ಪ ಹೆಚ್ಚಿದಂತೆ ಅನಿಸುತ್ತೆ. ಈ ಕಾರಣದಿಂದ ಸ್ವಲ್ಪ ಬೆವರು ಕೂಡ ಬರಲಿಕ್ಕೆ ಶುರುವಾಗುತ್ತೆ. ಹೀಗೆ ಬೆವರೋದ್ರಿಂದ ದೇಹದ ಮಲಿನಗಳು ಹೊರ ಹೋಗುತ್ತವೆ, ದೇಹ ಶುದ್ಧಿ ಆಗ್ತಾ ಹೋಗುತ್ತೆ.
ಬರೀ ಬಿಸಿ ನೀರನ್ನು ಕೂಡ ನೀವು ಕುಡಿಬೋದು, ಅಥವಾ ಒಂದು ಗ್ಲಾಸು ಬಿಸಿ ನೀರಿಗೆ ಸ್ವಲ್ಪ ನೀವು ನಿಂಬೆ ರಸವನ್ನು ಸೇರಿಸಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ವಿಟಮಿನ್ ಸಿ ಹೆಚ್ಚಾಗತ್ತೆ. ಹಾಗೆ ದೇಹದಲ್ಲಿ ಇಮ್ಯುನಿಟಿ ಪವರು ತುಂಬಾ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಇನ್ನು ಬೆಳಗ್ಗೆನೆ ಖಾಲಿ ಹೊಟ್ಟೆನಲ್ಲಿ ನಾವು ಬಿಸಿ ನೀರಿಗೆ ನಿಂಬೆಹಣ್ಣಿನ ರಸ ಸೇರಿಸಿ ಕುಡಿಯೋದ್ರಿಂದ ದೇಹದಲ್ಲಿ ಮೆಟಬಾಲಿಸಮ್ ವೇಗ ಹೆಚ್ಚಾಗುತ್ತೆ. ಇದರಿಂದ ಶೇಖರಣೆ ಆಗಿರುವಂಥ ಕೆಟ್ಟ ಕೊಬ್ಬು ಕರಗಲಿಕ್ಕೆ ಶುರುವಾಗುತ್ತೆ. ಆದ್ದರಿಂದ ಯಾವಾಗಾದರೂ ನಾವು ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂತ ಅನಿಸಿದ್ದೆ ಆದರೆ ಖಂಡಿತವಾಗ್ಲೂ ಪ್ರತಿದಿನ ಬೆಳಗ್ಗೆನೆ ನೀವು ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಬಿಸಿ ನೀರಿಗೆ ನಿಂಬೆ ರಸ ಸೇರಿಸಿ ಕುಡಿಯೋದ್ರಿಂದ ಖಂಡಿತವಾಗ್ಲೂ ತುಂಬ ಬೇಗ ಸಣ್ಣ ಆಗಲಿಕ್ಕೆ, ಬೇಡದಲ್ಲೇ ಇರುವಂಥ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಬಿಸಿ ನೀರು ದೇಹದಲ್ಲಿ ಇರುವಂಥ ಎಕ್ಸ್ಟ್ರಾ ಫ್ಯಾಟನ್ನು ಕರಗಿಸ್ಲಿಕ್ಕೆ, ಹಾಗೆಯೇ ದೇಹವು ತುಂಬ ತೆಳುವಾಗಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಖಂಡಿತವಾಗ್ಲೂ ಈ ಒಂದು ವಿಧಾನವನ್ನು ನೀವು ಟ್ರೈ ಮಾಡಿ ನೋಡಿ, ಕೆಲವೇ ಕೆಲವು ದಿನಗಳಲ್ಲಿ ಆ ಒಂದು ವ್ಯತ್ಯಾಸ ನಿಮಗೇ ತಿಳಿಲಿಕ್ಕೆ ಶುರುವಾಗುತ್ತೆ. ಇನ್ನು ನಾವು ಪ್ರತಿದಿನ ಬಿಸಿ ನೀರನ್ನು ಕುಡಿಯೋದ್ರಿಂದ ನಮ್ಮ ಜೀರ್ಣ ವ್ಯವಸ್ಥೆಯನ್ನು ಸುಧಾರಿಸಲು ಹೆಲ್ಪ್ ಆಗುತ್ತೆ. ಅಂದರೆ ಆಯುರ್ವೇದದ ಪ್ರಕಾರ ಹೆಚ್ಚಿನ ಕಾಯಿಲೆಗಳು ನಮ್ಮ ಹೊಟ್ಟೆಯಿಂದನೇ ಶುರುವಾಗುತ್ತೆ ಅಂತಲೇ ಹೇಳ್ತಾರೆ. ಇನ್ನು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಇದಕ್ಕೆ ಪ್ರಮುಖವಾಗಿರುವಂಥ ಕಾರಣ ಜೀರ್ಣ ವ್ಯವಸ್ಥೆ ಸರಿ ಇಲ್ದಲೇ ಇರುವಂಥದ್ದು. ಆದ್ದರಿಂದ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಬಿಸಿ ನೀರನ್ನು ಕುಡಿಯೋದ್ರಿಂದ ಇದು ಕರುಳುಗಳನ್ನು ಶುದ್ಧಿ ಮಾಡ್ತಾ ಹೋಗುತ್ತೆ. ಇದರಿಂದ ನಮ್ಮ ಜೀರ್ಣ ವ್ಯವಸ್ಥೆ ಸರಿಯಾಗಿ ಆಗ್ತಾ ಹೋಗುತ್ತೆ, ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ. ಇನ್ನು ಹೊಟ್ಟೆಯೊಬ್ಬರ, ಗ್ಯಾಸ್ಟ್ರಿಕ್, ಅಸಿಡಿಟಿ ಈ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ. ಪ್ರತಿದಿನ ನಾವು ಬಿಸಿ ನೀರನ್ನು ಕುಡಿಯೋದ್ರಿಂದ ಖಂಡಿತವಾಗ್ಲೂ ಹೊಟ್ಟೆಗೆ ಸಂಬಂಧಿಸಿದಂಥ ಅನೇಕ ರೀತಿಯ ತೊಂದರೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಮಲಬದ್ಧತೆಯಂಥ ಸಮಸ್ಯೆಯನ್ನು ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಒಂದು ಬಿಸಿ ನೀರನ್ನು ಕುಡಿಯುವಂಥ ಅಭ್ಯಾಸ. ನಂತರ ದೇಹದಲ್ಲಿ ರಕ್ತ ಪರಿಚಲನೆ ಸರಿಯಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಹೌದು, ನಾವು ಪ್ರತಿದಿನ ಬಿಸಿ ನೀರನ್ನು ಕುಡಿಯುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನ ತೊಂದರೆ ಇರೋದಿಲ್ಲ. ಸರಾಗವಾಗಿ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನು ಆಗಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ನಂತರ ನಮ್ಮ ಚರ್ಮದ ಸಮಸ್ಯೆಗೆ ತುಂಬಾ ಒಳ್ಳೆಯದು. ಪ್ರತಿದಿನ ಬಿಸಿ ನೀರನ್ನು ಕುಡಿತಾ ಬರೋದ್ರಿಂದ ಇದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ವಿಷಯುಕ್ತ ಪದಾರ್ಥಗಳನ್ನು ಹೊರಹಾಕೋದ್ರಿಂದ ಚರ್ಮದ ಅನೇಕ ರೋಗಗಳು ದೂರ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಇದು ಒಂದು ಒಳ್ಳೆ ಆ್ಯಂಟಿ ಏಜಿಂಗ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ದೇಹದಲ್ಲಿ ಇರುವಂಥ ವಿಷ ಪದಾರ್ಥಗಳು, ಟಾಕ್ಸಿನ್ನು ಹೊರಹೋಗೋದ್ರಿಂದ ಚರ್ಮ ಬಿಗಿಯಾಗತ್ತೆ, ಸುಕ್ಕು ನಿವಾರಣೆ, ಚರ್ಮ ಟೈಟ್ ಆಗ್ತಾ ಬರುತ್ತೆ. ಜೊತೆಗೆ ಚರ್ಮದ ಕಾಂತಿ ಹೆಚ್ಚಿಸಲಿಕ್ಕೂ ಕೂಡ ಬಿಸಿ ನೀರಿನ ಸೇವನೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿ ನೀರಿನ ಸೇವನೆ ನಮ್ಮ ದೇಹಕ್ಕೆ ಎಷ್ಟೆಲ್ಲ ಲಾಭಗಳನ್ನು ನೀಡುತ್ತೆ ಅಂಥೇಳಿ ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ಅಭ್ಯಾಸವನ್ನು ಮಾಡ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಅಥವಾ ಈಗಿನಿಂದ ಶುರು ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ನಮ್ಮ ದೇಹಕ್ಕೆ ಇದರಿಂದ ಸಾಕಷ್ಟು ಉಪಯೋಗಗಳು ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.